ಮದ್ಯಪ್ರಿಯರಿಗೆ ಶಾಕ್. ಗಣೇಶ ಹಬ್ಬದ ಪ್ರಯುಕ್ತ ಜಿಲ್ಲೆಯ ವಿವಿಧೆಡೆ ಮದ್ಯ ಮಾರಾಟ ನಿಷೇಧ. ಗಣೇಶ ವಿಸರ್ಜನೆ ಸಮಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಜಿಲ್ಲೆಯ ವಿವಿಧೆಡೆ ಸೆಪ್ಟೆಂಬರ್ 9ರಿಂದ ಅಕ್ಟೋಬರ್ 2ರವರೆಗೆ ಮದ್ಯ ಮಾರಾಟ ನಿಷೇಧಿಸಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರು ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಸೆಪ್ಟೆಂಬರ್ 9ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 10ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ಗುತ್ತಲಪಟ್ಟಣ, ಹಾವನೂರು, ನೆಗಳೂರು, ಯಲಗಚ್ಚ, ಹೊಸರಿತ್ತಿ, ದೇವಿಹೊಸೂರು, ರಾಣೆಬೆನ್ನೂರು ಶಹರ, ಹಲಗೇರಿ, ಕುಮಾರಪಟ್ಟಣಂ, ಒಡೆರಾಯನಹಳ್ಳಿ, ಮಾಕ್ನೂರು ಕ್ರಾಸ್ ಗ್ರಾಮಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 11ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 12ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ಗುತ್ತಲಪಟ್ಟಣ, ಹಾವನೂರು, ನೆಗಳೂರು, ಯಲಗಚ್ಚು, ಹೊಸರಿತ್ತಿ, ಬ್ಯಾಡಗಿ ಶಹರ, ಮೋಟೆಬೆನ್ನೂರು, ಕಾಗಿನೆಲೆ, ಹಿರೇಹಳ್ಳಿ, ದೇವಿಹೊಸೂರು, ಖರ್ಜಿಗಿ, ನೆಲೋಗಲ್, ದೇವಗಿರಿ, ರಾಣೆಬೆನ್ನೂರು ಶಹರ, ಮೆಡ್ಲೇರಿ, ಹಿರೇಬಿದರಿ, ಗುಡಿವನ್ನತ್ತಿ, ಕಾಕೋಳ, ಹಲಗೇರಿ, ತುಮ್ಮಿನಕಟ್ಟಿ, ಕುಪ್ಪೇಲೂರು, ಕುಮಾರಪಟ್ಟಣಂ, ಒಡೆರಾಯನಹಳ್ಳಿ, ಮಾಕ್ನೂರು ಕ್ರಾಸ್, ಹಂಸಬಾವಿ, ಕೋಡ, ಬಂಕಾಪುರ, ಸವಣೂರು, ಆಡೂರು, ತಿಳುವಳ್ಳಿ, ಹೇರೂರು, ಕಲ್ಕೇರಿ, ಕುಸನೂರು, ತಿಳುವಳ್ಳಿ, ಶಿಗ್ಗಾಂವಿ ಪಟ್ಟಣ, ಹಾನಗಲ್ ಶಹರ, ಕಲ್ಲಾಪುರ ಗ್ರಾಮಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 12ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 13ರ ಬೆಳಗ್ಗೆ 6ರವರೆಗೆ ಹಿರೇಕೆರೂರು ಪಟ್ಟಣ, ರಟ್ಟಿಹಳ್ಳಿ ಪಟ್ಟಣ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 13ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 14ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ಮೋಟೆಬೆನ್ನೂರು, ರಾಣೆಬೆನ್ನೂರು ಶಹರ, ಹಾನಗಲ್ ಶಹರ, ಅಕ್ಕಿಆಲೂರು, ಬೊಮ್ಮನಹಳ್ಳಿ, ಚಿಕ್ಕಾಂಶಿ, ಹೊಸೂರು, ಕಲ್ಲಾಪುರ, ಸಮ್ಮಸ್ಗಿ ಗ್ರಾಮಗಳಲ್ಲಿ ಮದ್ಯ ಮಾರಾಟವನ್ನು ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 15ರ ಬೆಳಗ್ಗೆ 6ರಿಂದ ಸಂಜೆ ಸೆಪ್ಟೆಂಬರ್ 16ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ದೇವಗಿರಿ, ಮೆಡ್ಲೇರಿ, ಹಿರೇಬಿದರಿ, ಗುಡಿಹೊನ್ನತ್ತಿ, ಕಾಕೋಳ, ಹಲಗೇರಿ, ತುಮ್ಮಿನಕಟ್ಟಿ, ತಿಮ್ಮೇನಹಳ್ಳಿ, ಕುಪ್ಪೇಲೂರು, ಹಿರೇಕೆರೂರು ಪಟ್ಟಣ, ಮಾಸೂರು, ಹಂಸಬಾವಿ, ಚಿಕ್ಕೇರೂರು, ಬಂಕಾಪುರ, ಸವಣೂರು, ಹೇರೂರು, ಕಲಕೇರಿ, ಕೂಸನೂರು, ಹಾನಗಲ್ ಶಹರ, ಅಕ್ಕಿಆಲೂರು, ಬೆಳಗಾಲ್ಪೇಟೆ ಗ್ರಾಮಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 17ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 18ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ಹಲಗೇರಿ, ಶಿಗ್ಗಾಂವ್ ವ್ಯಾಪ್ತಿಯ ಹುಲಗೂರು ಗ್ರಾಮ, ಬಸವನಾಳ, ಹಿರೇಬೆಂಡಿಗೇರಿ, ಆಡೂರು, ಹಾನಗಲ್ ಶಹರ, ಅಕ್ಕಿಆಲೂರು, ಬೆಳಗಾಲ್ಪೇಟೆ, ಬೊಮ್ಮನಹಳ್ಳಿ, ಚಿಕ್ಕಾಂಶಿ, ಹೊಸೂರು, ಸಮ್ಮಸಗಿ, ಕಲ್ಲಾಪುರ ಗ್ರಾಮಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 19ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 20ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ಹಲಗೇರಿ, ತಿಮ್ಮೇನಹಳ್ಳಿ, ತುಮ್ಮಿನಕಟ್ಟಿ, ರಟ್ಟಿಹಳ್ಳಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 21ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 22ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ತಿಳುವಳ್ಳಿ, ಹಾನಗಲ್ ಶಹರ, ಅಕ್ಕಿಆಲೂರು, ಬೊಮ್ಮನಹಳ್ಳಿ, ಚಿಕ್ಕಾಂಶಿ, ಹೊಸೂರು, ಕಲ್ಲಾಪುರ ಗ್ರಾಮಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಇನ್ನು ಸೆಪ್ಟೆಂಬರ್ 22ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 23ರ ಬೆಳಗ್ಗೆ 6ರವರೆಗೆ ದೇವಿಹೊಸೂರು ಗ್ರಾಮದಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ.
ಸೆಪ್ಟೆಂಬರ್ 23ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 24ರ ಬೆಳಗ್ಗೆ 6ರವರೆಗೆ ಶಿಗ್ಗಾಂವ್ ವ್ಯಾಪ್ತಿಯ ತಡಸ ಗ್ರಾಮದಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಸೆಪ್ಟೆಂಬರ್ 27ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 28ರ ಬೆಳಗ್ಗೆ 6ರವರೆಗೆ ಬ್ಯಾಡಗಿ ಶಹರ, ರಾಣೆಬೆನ್ನೂರು ಶಹರ, ಬಂಕಾಪುರ, ಹಾನಗಲ್ ಶಹರ, ಅಕ್ಕಿಆಲೂರು, ಬೆಳಗಾಲ್ಪೇಟೆ, ಚಿಕ್ಕಾಂಶಿ ಹೊಸೂರು ಗ್ರಾಮಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಇನ್ನು ಸೆಪ್ಟೆಂಬರ್ 29ರ ಬೆಳಗ್ಗೆ 6ರಿಂದ ಸೆಪ್ಟೆಂಬರ್ 30ರ ಬೆಳಗ್ಗೆ 6ರವರೆಗೆ ಹಾವೇರಿ ಶಹರ, ಬ್ಯಾಡಗಿ ಶಹರ, ತಿಳುವಳ್ಳಿ ಗ್ರಾಮಗಳಲ್ಲಿ ಹಾಗೂ ಅಕ್ಟೋಬರ್ 1ರ ಬೆಳಗ್ಗೆ 6ರಿಂದ ಅಕ್ಟೋಬರ್ 2ರವರೆಗೆ ಬೆಳಗ್ಗೆ 6ರವರೆಗೆ ಹಾನಗಲ್ ಶಹರ ಮತ್ತು ಅಕ್ಕಿ ಆಲೂರು ಗ್ರಾಮಗಳಲ್ಲಿ ಮದ್ಯ ಮಾರಾಟವನ್ನು ನಿಷೇಧಿಸಲಾಗಿದೆ.